ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೆ ನಿಮ್ಗೆ ಹಿಂತಿರುಗಿ ಬರೋದಕ್ಕೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ಅಧ್ಯಾಯ ಏನಪ್ಪ ಅಂದರೆ ಹದಿನೈದನೇ ಮತ್ತು ಹದಿನಾರನೇ ಶ್ಲೋಕವನ್ನು ಇವತ್ತು ತಿಳ್ಕೊಳ್ಳೋಣ. ಅದರ ಬಗ್ಗೆ ಮತ್ತು ಮುಂದಿನ ಅರ್ಥಗಳನ್ನು ನಿಮಗೆ ತಿಳಿಸ್ತೇನೆ. ಅದರ ಅರ್ಥ ಹದಿನೈದು ಮತ್ತು ಹದಿನಾರನೇ ಅರ್ಥಗಳು ಏನಂತ ಇವತ್ತು ಹೇಳುತ್ತೆ. ಮತ್ತು ಭಗವದ್ಗೀತೆಯ ಮೊದಲು ನಾವು ದಿನನಿತ್ಯ ಒಂದು ಶ್ಲೋಕವನ್ನು, ಇದನ್ನು ಭಗವದ್ಗೀತೆಯ ಒಂದು ಶ್ಲೋಕವನ್ನು, ಕೃಷ್ಣನ ಒಂದು ಶ್ಲೋಕವನ್ನು ಹೇಳಿ ಹದಿನಾಲ್ಕನೇ ಮತ್ತು ಹದಿನೈದನೆಯ ಹದಿನೈದನೇ ಮತ್ತು ಹದಿನಾಲ್ಕನೇ ಹದಿನಾರನೆಯ ಶ್ಲೋಕವನ್ನು ತಿಳ್ಕೊಳ್ಳೋಣ ಬನ್ನಿ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಶ್ಲೋಕವನ್ನು ದಿನನಿತ್ಯ ಹನ್ನೊಂದು ಬಾರಿ ಜಪ ಮಾಡಿ ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಬಹುದು. ಅದಕ್ಕೆ ನಿಮಗೆ ಯಾವುದೇ ಅಡೆತಡೆಗಳು, ತೊಂದರೆಗಳು ಸಂಭವದಿಲ್ಲ, ಕಮ್ಮಿ ಆಗಿರುತ್ತೆ. ಮತ್ತು ಇವತ್ತಿನ ಹದಿನೈದನೇ ಶ್ಲೋಕ ಏನಪ್ಪ ಅಂದರೆ, ಪಾಜ್ಞಾಚಿ ಪಜ್ಞಾನಿಚಿ ಜನ್ಯಂ ಋಷಿಕೋಶ ದೇವದಂ ಧನಜ್ಞಾಚೀಯಂ ಪೌಢನಾಡ್ರಿಂ ದತ್ವತಂ ಮಹಾಶ್ಞಕಂ ಭೀಮಕರ್ಮ ವೈಕುದರಂ. ಇದರ ಅರ್ಥ ಏನಪ್ಪ ಅಂದರೆ, ಋಷಿಕೇಶನು ತನ್ನ ಪಂಚಜನ್ಯವನ್ನು ಶಂಖವನ್ನು, ಅರ್ಜುನನು ದೇವತ ದೇವದತ್ತನನ್ನು, ವೈಕೋದರನು ಮತ್ತು ಅದ್ಭುತ ಸಾಹಸಗಳನ್ನು ಮಾಡಬಲ್ಲವನೂ ಆದ ಭೀಮನು ಪೌಂಡ್ರವೆನ್ನುವ ಮಹಾಶಂಖವನ್ನು ಊದಿದರು. ಇದು ಹದಿನೈದನೇ ಶ್ಲೋಕ ಅರ್ಥ. ಹದಿನಾರನೇ ಶ್ಲೋಕ ಏನಪ್ಪ ಅಂದರೆ, ಅನನಸ್ತ ವಿಜಯಂ ರಾಜ ಕುನಿಸ್ತ ಪುತ್ರಂ ಯುಧಿಷ್ಠಿರಂ ನಕುಲಂ ಸಹದೇವಶ್ಚ ಸೋಘೋಷ ಮಣಿಪುಷ್ಪಕೌ. ಇದರ ಅರ್ಥ ಏನಪ್ಪ ಅಂದರೆ, ಕುಂತಿಪುತ್ರನಾದ ಯುಧಿಷ್ಠಿರನು ಅನಂತ ವಿಜಯ ಎಂಬ ತನ್ನ ಶಂಖವನ್ನು ಊದಿದನು. ನಕುಲ ಸಹದೇವರು ಸುಘೋಷ ಮತ್ತು ಮಣಿಪುಷ್ಪಕ ಶಂಖಗಳನ್ನು ಊದಿದರು. ಅರಸೇನು ಮಹಾಧನುರ್ಧರನಾದ ಕಾಶಿರಾಜ ಮಹಾರ ಮಹಾರಥನಾದ ಶಿಖಂಡಿ ಧೃಷ್ಟದ್ಯುಮ್ನನು ವಿರಾಟ್ ಅಜೇಯನಾದ ಸಾತ್ಯಕಿ, ದ್ರುಪ ದ್ರೌಪದಿಯ ಮಕ್ಕಳು, ಮಹಾಬಾಹು ಸುಭದ್ರೆಯ ಮಗನು ಆದ ಭೀಷ್ಮನನ್ನು ಎಲ್ಲರೂ ತಮ್ಮ ಶಂಖವನ್ನು ಊದಿದರು. ಇವತ್ತಿನ ಹದಿನಾಲ್ಕನೆಯ ಹದಿನೈದನೆಯ ಮತ್ತು ಹದಿನಾರನೆಯ ನಾವು ಶ್ಲೋಕವನ್ನು ಹೇಳಿದ್ದೇವೆ. ಇದರ ಇದರ ಅರ್ಥ ಆಗಲಿ, ಇದರ ಬಗ್ಗೆ ನಿಮಗೆ ಏನಾದರೂ ಅನಿಸಿಕೆ ಆಗಲಿ ನನ್ನ ಕಮೆಂಟ್ ಮಾಡಿ, ಅದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತೇನೆ. ಮತ್ತು ನಿಮಗೆ ಭಗವದ್ಗೀತೆಯ ಬಗ್ಗೆ ಇನ್ನಷ್ಟು ನಮಗೆ ಬೇಕಂದರೆ ನಿಮಗೆ ಇನ್ನಷ್ಟು ಹದಿನೇಳು ಹದಿನೆಂಟನೇ ಹಾಗೆ ಶ್ಲೋಕಗಳು ನಮಗೆ ದಿನನಿತ್ಯ ಬೇಕು ಅಂದರೆ ನಾನು ದಿನನಿತ್ಯನೇ ನಿಮಗೆ ನಾಲ್ಕು ನಾಲ್ಕು ಶ್ಲೋಕವನ್ನು ಹೇಳ್ಕೊಡ್ತೇನೆ. ಅದರ ಅರ್ಥವನ್ನು ನಾವು ತಿಳ್ಕೊಳ್ಳೇಬೇಕು. ಮುಂದಿನ ಪೀಳಿಗೆಗಾಗಿ ನಾವು ಅರ್ಥ ಅವ್ರಿಗೆ ಹೇಳಬೇಕು. ಅದಕ್ಕೆ ಭಗವದ್ಗೀತೆಯನ್ನು ನಾವು ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೇನೆ. ಮತ್ತು ಭಗವದ್ಗೀತೆಯಲ್ಲಿರುವ ಎಲ್ಲ ಸಾರಾಂಶಗಳಾಗಲಿ, ಎಲ್ಲ ಶ್ಲೋಕಗಳಾಗಲಿ, ಎಲ್ಲ ಪ್ರಸ್ತಾವನೆಗಳಾಗಲಿ ಎಲ್ಲನೂ ನಿಮಗೆ ಹೇಳುತ್ತೇನೆ. ಇದು ಮುಗಿದ ನಂತರ ನಾವು ಶ್ಲೋಕ ಮುಗಿದ ನಂತರ ಒಂದು ಕೃಷ್ಣನ ಒಂದು ಶ್ಲೋಕ ಹೇಳಿ ಮುಗಿಸಬೇಕು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ್ ಹರೇ ರಾಮ್ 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 ಹರೇ ಹರೇ. ಈ ಶ್ಲೋಕವನ್ನು ನಾವು ಎಲ್ಲ ಶ್ಲೋಕಗಳು ಮುಗಿಸಿದ ನಂತರ ಈ ಶ್ಲೋಕವನ್ನು ನಾವು ಹೇಳಬೇಕು. ಕೃಷ್ಣನ ಈ ಭಗವದ್ಗೀತೆಯನ್ನು ನಾವು ಜಪ ಮಾಡಿದ್ದು ಉಪಯೋಗ ಆಗುತ್ತೆ ಮತ್ತು ಎಲ್ಲರಿಗೂ ತಿಳಿಸಿದ್ದು ನಮಗೆ ನಿಮಗಾಗಿ ಎಲ್ಲರಿಗೂ ಸಂತೋಷ, ಸುಖ, ಶಾಂತಿ ಎಲ್ಲರಿಗೂ ಸಿಗುತ್ತೆ. ಮತ್ತು ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ನನ್ನ ಯೂಟ್ಯೂಬ್ನ ಅಪ್ಡೇಟ್ ನಿಮ್ಗೆ ಬರ್ತಾನೆ ಇರುತ್ತೆ. ಮತ್ತು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಗೆ ಏನಾದರೂ ತಿಳಿದಿಲ್ಲ ಅಂದರೆ ನನ್ನ ಕಮೆಂಟ್ ಮಾಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ದಿನನಿತ್ಯ ಮುನ್ನೂರ ಅರವತ್ತೈದು ದಿನಗಳಲ್ಲಿ ನಿಮಗೆ ವಿಡಿಯೋ ಅಷ್ಟು ಬರುತ್ತೆ. ನಿಮಗೆ ಏನು ಬೇಕು ಏನಿಲ್ಲ ಅಂತ ನಾನು ನಿಮಗೆಲ್ಲ ತಿಳಿಸ್ತೀನಿ. ಓಕೆ, ಬಾಯ್. ನಾನು ನಿಮ್ಮ ಯಶವಂತ್ ಅಲಿಯಾಸ್ ಕನ್ನಡಿಗ. ಓಕೆ, ಬಾಯ್.